ಇನ್ನೇನು ಹಬ್ಬಗಳ ಸಾಲೆ ಶುರುವಾಗ್ತಾ ಇದೆ ಅಲ್ವಾ? ದೇವರ ನೈವೇದ್ಯಕ್ಕೆ ನಮಗೆ ಏನಾದರೂ ಒಂದು ಸ್ವೀಟ್ ರೆಸಿಪಿಗಳು ಬೇಕಾಗ್ತವೆ. ಸೊ ನಾನು ನಿಮಗೆ ಅದಕ್ಕೋಸ್ಕರ ಹಬ್ಬಕ್ಕೋಸ್ಕರ ಒಂದು ಬೆಸ್ಟ್ ಸ್ವೀಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಅದರಲ್ಲೂ ನೀವು ಇದನ್ನು ಚೆನ್ನಾಗಿ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಬಂದವರಿಗೆಲ್ಲ ನೀವು ಇದನ್ನು ಸರ್ವ್ ಕೂಡ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಸುಲಭವಾಗಿ ತುಂಬ ಟೇಸ್ಟಿಯಾಗಿರುವಂತಹ ಒಂದು ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಹಾಗೆ ದೇವರಿಗೆ ನೈವೇದ್ಯವನ್ನು ಮಾಡಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣವಾ?
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಇವತ್ತು ನೋಡಿ ಫ್ರೆಂಡ್ಸ್, ಆದಷ್ಟು ನಾನು ಹಿತ್ತಾಳೆ ಪಾತ್ರೆಗಳನ್ನೇ ಉಪಯೋಗಿಸ್ಕೊಂಡು ಅಡುಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಹಿತ್ತಾಳೆ ಪಾತ್ರೆಗೆ ನಾನು ಒಂದೂವರೆ ಲೀಟರ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ಟೋವ್ ಆನ್ ಮಾಡ್ಕೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ ಇದನ್ನು ಮಗಚ್ಕೊಳ್ತಾ ಹೋಗಬೇಕು. ಆ್ಯಕ್ಚುಲಿ ನಾನಿವತ್ತು ಉಪಯೋಗಿಸ್ಕೊಂಡಿರೋದು ಫಸ್ಟ್ ನಾನು ಒಂದು ಸರಿ ಈ ಹಾಲನ್ನು ಕಾಸಿ ಆಗಿತ್ತು. ಸೊ ಆಮೇಲೆ ನನಗೆ ಐಡಿಯಾ ಬಂತು, ಅದಕ್ಕೋಸ್ಕರ ನಾನು ಜಸ್ಟ್ ಕಾಸ್ಕೊಂಡಿರೋಂಥ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದು ನೋಡಿ ಬಾಯ್ಲ್ ಆಗ್ತಾ ಆಗ್ತಾ ಫುಲ್ ಮೇಲ್ಗಡೆವರೆಗೆ ಬರುತ್ತೆ ಅಲ್ವಾ, ಆವಾಗ ಅದನ್ನು ಲೋ ಮಾಡ್ಕೊಂಡ್ಬಿಡಿ. ಆಮೇಲೆ ಕಂಟಿನ್ಯೂಸ್ ಆಗಿ ಈ ರೀತಿ ಮಗಚ್ತಾನೆ ಇರಿ. ಹಾಗೆ ನೋಡಿ, ಒಂದು ಚಿಕ್ಕ ಹಿತ್ತಾಳಿ ಬೌಲ್ಗೆ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಕೇಸರ್ ಸ್ಟ್ರೆಂಡ್ಸನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಬಿಸಿ ಮಾಡ್ಕೊಂಡಿರೋ ಅಂಥ ಬಿಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಈ ರೀತಿ ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ಅದು ಕಲರೆಲ್ಲ ಬಿಟ್ಕೊಳ್ಳುತ್ತೆ. ಕೇಸರು ಇದು ಆಪ್ಷನಲ್ ಫ್ರೆಂಡ್ಸ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ಚೆನ್ನಾಗಿ ಮಧ್ಯ ಮಧ್ಯ ಒಂದ್ಸಾರಿ ಈ ಕೇಸರ ಹಾಲನ್ನು ಈ ರೀತಿ ತಿರ್ಸ್ಕೊಳ್ತಾ ಇರಿ, ಚೆನ್ನಾಗಿ ಅದು ಕಲರ್ ಬಿಟ್ಕೊಳ್ಳುತ್ತೆ. ಹಾಗೆ ನೋಡಿ ಇದನ್ನು ಅಷ್ಟೇ ಚೆನ್ನಾಗಿ ಈ ರೀತಿ ಮಗಚ್ಕೊಳ್ತಾನೇ ಇರಬೇಕು. ಇದನ್ನು ನೀವು ಮಾಡ್ತಾ ಇರುವಾಗ ಬೇರೆ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೊಳ್ಬೋದು. ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾಗ ಇದನ್ನು ಲೋ ಫ್ಲೇಮ್ ಮಾಡಿ ಇಟ್ಕೊಂಡ್ಬಿಡಿ. ಆದಷ್ಟು ನೋಡಿ ಹಿತ್ತಾಳೆ ಪಾತ್ರೆಗಳನ್ನೇ ಉಪಯೋಗಿಸ್ಕೊಂಡು ನಾನು ಈ ಸಾರಿ ಹಬ್ಬಕ್ಕೆಲ್ಲ ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇನ್ನು ಮುಂದೆ ಕೂಡ ಇನ್ನೂ ಸಾಕಷ್ಟು ರೀತಿಯ ರೆಸಿಪಿಗಳನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನೋಡಿ, ನಾಗರ ಪಂಚಮಿ ಹಬ್ಬಕ್ಕೆ ಹೇಳ್ಕೊಂಡು ನಾನು ಹಲಸಿನ ಬೇಳೆಯಿಂದ ಪಾಯಸವನ್ನು ಕೂಡ ಮಾಡಿ ತೋರಿಸಿದ್ದೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಳ್ಕೊಂಡು ಉದುರುದುರಾಗಿರುವಂತಹ ಒಂದು ಬೂಂದಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿಗೆ ಅದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ರಕ್ಷಾಬಂಧನಕ್ಕೆ ಅಣ್ಣ ಅಥವಾ ತಮ್ಮನಿಗೆ ರಾಖಿಯನ್ನು ಕಟ್ಬಿಟ್ಟು ತಿನ್ಸೋದಕ್ಕೆ ಅಂತ ಬೇಸನ್ ಲಡ್ಡು ಕೂಡ ಸದ್ಯದಲ್ಲೇ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ ಹಾಲು ಬಾಯ್ಲ್ ಆಗ್ತಾ ಆಗ್ತಾ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಹಾಗೆ ಅದ್ರ ಕ್ವಾಂಟಿಟಿ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ. ಆವಾಗ ನಾನು ಒಂದು ಎರಡು ದೊಡ್ಡದಾಗಿರುವಂತಹ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಲು ಎಷ್ಟಿದೆ ಅಂತ ನೋಡಿಕೊಂಡು ಕ್ಯಾರೆಟ್ ಎಷ್ಟು ಬೇಕು ಅಂತ ಅಷ್ಟು ನೀವು ಹಾಕ್ಕೊಳ್ಬೋದು. ಸ್ವಲ್ಪ ನಿಮಗೆ ಖೀರ್ ಥರ ಬೇಕು ಅಂತಂದರೆ ಎರಡು ದೊಡ್ಡದಾಗಿರುವಂಥ ಕ್ಯಾರೆಟ್ ಸಾಕಾಗುತ್ತೆ. ಅದೇ ನೀವು ಕ್ಯಾರೆಟ್ ಹಲ್ವಾ ಥರ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋತೀರಿ ಅಂತಾದರೆ ಇನ್ನೂ ಜಾಸ್ತಿ ಕ್ಯಾರೆಟ್ ಬೇಕಾಗುತ್ತೆ, ಓಕೆನಾ. ಆಮೇಲೆ ನೋಡಿ ಚೆನ್ನಾಗಿ ಇದನ್ನು ಮಗುಚ್ಕೊಳ್ತಾ ಹೋಗಬೇಕು.
ಈಗ ನೋಡಿ, ಅದು ಕ್ಯಾರೆಟು ಈ ಕುದಿತಾ ಇರುವಂಥ ಹಾಲಲ್ಲೇ ಅದು ಬೇಯ್ತಾ ಹೋಗಬೇಕು, ಅಂದ್ರೇ ಅದ್ರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನು ಒಂದೂವರೆ ಕಪ್ನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ನಾನು ಕ್ಯಾರೆಟನ್ನು ತೊಗೊಂಡಿದ್ದೆ ಅಲ್ವಾ, ಅದೇ ಕಪ್ಪಲ್ಲೇ ಒಂದೂವರೆ ಕಪ್ನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಕ್ಕರೆ ಯಾವ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಕೊಳ್ಳಿ. ನೀವು ಹಾಗೇನೆ ಮಾಡ್ತಾ ಇದ್ದೀರಿ ಅಂತಾದರೆ ಹಬ್ಬಕ್ಕಾದರೆ ನಿಮಗೆ ಒಂದು ಅಂದಾಜಿರುತ್ತೆ ಅಲ್ವಾ, ಆ ರೀತಿಯಲ್ಲೇ ಹಾಕ್ಕೊಂಡು ಮಾಡ್ಕೊಳ್ಳಿ. ಹಾಗೆ ನೋಡಿ, ಚೆನ್ನಾಗಿ ಇದನ್ನು ಪುನಃ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಆ್ಯಕ್ಚುಲಿ ನೀವು ಕ್ಯಾರೆಟ್ ಬೆಂದ ಆದಮೇಲೆ ಸಕ್ಕರೆನ ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ಕ್ಯಾರೆಟ್ ಬೇಯೋಕ್ಕಿಂತ ಮುಂಚೆನೇ ಹಾಕ್ಕೊಂಡ್ರೆ ಕ್ಯಾರೆಟು ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬೇಯಲ್ಲ, ಓಕೆನಾ. ಆಮೇಲೆ ನೋಡಿ, ಚೆನ್ನಾಗಿ ಇದನ್ನು ಮಗುಚ್ಕೊಳ್ತಾ ಮಗುಚ್ಕೊಳ್ತಾ ಹೋಗಬೇಕು. ಅದು ಫುಲ್ ಕ್ವಾಂಟಿಟಿಯಲ್ಲಿ ಕಡಿಮೆ ಆಗ್ತಾ ಬರುತ್ತೆ, ಅದು ಬಾಯ್ಲ್ ಆಗ್ತಾ ಆಗ್ತಾನೆ. ಹಾಗೆ ಈ ಕೇಸರ್ ಹಾಲನ್ನು ಏನು ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕೇಸರ್ ಹಾಲು ಇರಲಿಲ್ಲ ಅಂತಾದರೆ ಸ್ಕಿಪ್ ಮಾಡಿಬಿಟ್ಟು ಏಲಕ್ಕಿ ಪೌಡರ್ ಆದರೂ ಹಾಕ್ಕೊಳ್ಬೋದು. ಈಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಆ್ಯಕ್ಚುಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಮತ್ತು ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಕೊನೆ ಕೊನೆಗೆ ನೀವು ಕಂಟಿನ್ಯೂಸ್ ಆಗಿ ಮಗುಚ್ಕೊಳ್ತಾನೆ ಇರಬೇಕಾಗತ್ತೆ, ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಓಕೆನಾ. ಆಮೇಲೆ ನೋಡಿ, ಸುಮಾರು ಲಾಸ್ಟ್ ಲಾಸ್ಟಲ್ಲಿ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಬಾದಾಮಿ, ಪಿಸ್ತಾ ಮತ್ತು ಗೋಡಂಬಿನ, ಅಂದರೆ ಗೋಡಂಬಿನ ನಾನು ಒಂದು ಸ್ವಲ್ಪ ತುಪ್ಪದಲ್ಲಿ ಹುರಿದ್ಬಿಟ್ಟು ರೇಟ್ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತಿನ್ನೋವಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟಿಪ್ ಏನಂದರೆ ಫ್ರೆಂಡ್ಸ್, ಈ ರೆಸಿಪಿಗೆ ನಿಮ್ಮ ಒಣ ದ್ರಾಕ್ಷಿನ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಹುಳಿ ಹುಳಿ ಅನಿಸುತ್ತೆ. ಇದು ಹಾಲಾಗಿರೋದ್ರಿಂದ ನೀವು ನೀವು ಇದಕ್ಕೆ ಒಣ ದ್ರಾಕ್ಷಿನ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಓಕೆನಾ. ಹಾಗೆ ನೋಡಿ, ಇದು ಫುಲ್ ಕ್ವಾಂಟಿಟಿ ಎಲ್ಲ ಕಡಿಮೆ ಆದಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅನ್ನುವಾಗಲೇ ನೀವು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಫುಲ್ ತಣ್ಣಗಾದ್ಮೇಲೆ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಅದು ಗಟ್ಟಿಯಾಗಿರುತ್ತೆ ಅಲ್ವಾ. ಜಾಸ್ತಿ ನೀವು ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಅದೊಂಥರ ಶಿರಾ ಟೈಪ್ ಬಂದ್ಬಿಡುತ್ತೆ. ಸೊ ಇದು ಪರ್ಫೆಕ್ಟ್ ಆಗಿರುವಂತಹ ಒಂದು ಹದ. ಈಗ ನೋಡಿ ಫ್ರೆಂಡ್ಸ್, ತುಂಬಾನೇ ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಬಾಸುಂದಿ ರೆಡಿಯಾಗಿದೆ. ಇದನ್ನ ಒಂದು ಬೆಳ್ಳಿ ಪಾತ್ರೆಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಆದಷ್ಟು ನೀವು ಹಬ್ಬಗಳಲ್ಲಿ ನಮ್ಮ ಹತ್ರ ಇದ್ರೆ ಬೆಳ್ಳಿ ಪಾತ್ರೆಯಲ್ಲಿ ನೈವೇದ್ಯಕ್ಕೆ ಕೊಡೋದು ತುಂಬಾನೇ ಒಳ್ಳೇದು, ಓಕೆನಾ. ಈಗ ನೋಡಿ, ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಬಾಸುಂದಿ ರೆಡಿಯಾಗಿದೆ. ನೀವು ಇದನ್ನ ಮಾಡಿ ದೇವರ ನೈವೇದ್ಯಕ್ಕೆ ಕೂಡ ಇಡ್ಬೋದು. ಹಾಗೆ ಇವತ್ತಿನ ಈ ಕ್ಯಾರೆಟ್ ಬಾಸುಂದಿ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.